ಇನ್ನು ದೆಹಲಿ ಚುನಾವಣೆಯಲ್ಲಿ ಹಣದ ಹೊಳೆ ಹರಿಯತ್ತೆ ನೋಡಿ. ಇದು ಪಾಲಿಟಿಕ್ಸ್ ಅಂದರೆ. ಅವರು ಫ್ರೀ ಕೊಟ್ಟರು, ಇವರು ಫ್ರೀ ಕೊಟ್ಟರು, ಯಾವನು ಫ್ರೀ ಕೊಟ್ಟಿಲ್ಲ? ಈಗ ಯಾರು ನಿಂತ ನಾನು ಫ್ರೀ ಕೊಡಲ್ಲ ಓಟ್ ಹಾಕಿ, ಹಾಗಲ್ಲ ಹಂಗೆ. ಆಮ್ ಆದ್ಮಿ 2100 ರೂಪಾಯಿ, BJP 2500 ರೂಪಾಯಿ, Congress 2500 ರೂಪಾಯಿ. ಯಾರು ಗೆದ್ದರೂ ಇದು ಸಿಗತ್ತೆ. ಯಾರೇ ಗೆದ್ದರೂ ವರ್ಷಕ್ಕೆ ಹತ್ರ ಹತ್ರ ಒಬ್ಬರ ಮನೆಗೆ 30,000 ರೂಪಾಯಿ ಗ್ಯಾರಂಟಿ. ಇದರ ಮಧ್ಯೆ ದೆಹಲಿಯಲ್ಲಿ BJPಯನ್ನು ಗೆಲ್ಲಿಸಬೇಕು ಅಂಥೇಳಿ ಯೋಗಿ ಆದಿತ್ಯನಾಥ್ ಎಂಟ್ರಿ ಆಗ್ತಾ ಇದೆಯಂತೆ. ಯಾಕಂದರೆ ಮೂರು ಮೂರು ಎಲೆಕ್ಷನ್ ಆಯಿತು, ಸತತವಾಗಿ ಆಮ್ ಆದ್ಮಿ ಗೆಲ್ತಾ ಇದೆ. ನಾನು ಅವತ್ತಿಂದ ಹೇಳ್ತಾ ಇದ್ದೀನಿ, ಡೆಲ್ಲಿಯಲ್ಲಿ narendra modi ಬಂದ ನಂತರ ವಿಧಾನಸಭೆ ಚುನಾವಣೆ ಗೆದ್ದಿಲ್ಲ, ಹಾಗಾಗಿ ಅವ್ರಿಗೊಂದು ಗೆಲ್ಲಬೇಕು ಅಂತಿದೆ. ಏನಾಗುತ್ತೆ ರಿಪೋರ್ಟ್ ನೋಡಿ.
ಹರಿಯಾಣ, ಮಧ್ಯಪ್ರದೇಶದ ಬಳಿಕ ದೆಹಲಿ ಸರದಿ. ದೆಹಲಿಗೂ ಬಂದ್ರು ಯುಪಿ ಬುಲ್ಡೋಸರ್ ಬಾಬಾ. ದೆಹಲಿ ಚುನಾವಣೆ ರಂಗೇರ್ತಾ ಇದೆ. ಮೋದಿಗಿಂತ ಹೆಚ್ಚು ಪ್ರಚಾರ ಮಾಡಿ ಬಟೆಂಗೆ ತೋ ಕಟೆಂಗೆ ಅಂತ ಹಿಂದೂಗಳನ್ನ ಬಡಿದೆಬ್ಬಿಸಿ BJPಗೆ ಹರಿಯಾಣ, ಮಧ್ಯಪ್ರದೇಶ್ ಗೆಲ್ಲಿಸಿಕೊಟ್ಟ ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್ ದೆಹಲಿಗೆ ಎಂಟ್ರಿ ಕೊಡ್ತಿದ್ದಾರೆ. ರಾಷ್ಟ್ರ ರಾಜಧಾನಿಯಲ್ಲಿ 14 ರ್ಯಾಲಿ ನಡೆಸಲಿದ್ದಾರೆ. ವಿಶೇಷ ಅಂದ್ರೆ ಯೋಗಿಯ ಅಷ್ಟು ರ್ಯಾಲಿ ಮುಸ್ಲಿಂ ಬಾಹುಳ್ಯದ ಕ್ಷೇತ್ರಗಳಲ್ಲಿ ನಡೆಯಲಿದೆ. ಆದ್ದರಿಂದ ಮತ್ತೆ ಬಟೆಂಗೆ ತೋ ಕಟೆಂಗೆ ಅನ್ನೋದು ಫಿಕ್ಸ್. ಹಣ ಸೀರೆ ಹಂಚಿದ್ರಂತೆ arvind kejriwal. ದೆಹಲಿ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ ದೆಹಲಿಯ ಮಾಜಿ ಸಿಎಂ arvind kejriwal ವಿರುದ್ಧ ಸ್ಫೋಟಕ ಆರೋಪ ಕೇಳಿಬಂದಿದೆ. ಮತದಾರರಿಗೆ ಹಣ, ಸೀರೆ, ಶೂ, ಕುರ್ಚಿ ಸೇರಿದಂತೆ ಇತರೆ ವಸ್ತುಗಳನ್ನ ಹಂಚ್ತಾ ಇದ್ದಾರೆ ಅಂತ ಕೇಜ್ರಿವಾಲ್ ವಿರುದ್ಧ ಸ್ಪರ್ಧಿಸಿರೋ bjp ಅಭ್ಯರ್ಥಿ ಪರ್ವೇಶ್ ವರ್ಮಾ ಚುನಾವಣಾ ಅಧಿಕಾರಿಗಳಿಗೆ ದೂರು ನೀಡಿದ್ದಾರೆ.
और मैं केजरीवाल को चुनौती दे रहा हूं और मैं ये कागज पे लिख रहा हूं आपके सामने, ये मैं कागज पर लिख रहा हूं, arvind kejriwal नई दिल्ली विधानसभा से चुनाव हारेगा 20,000 वोट से। ये मैं सारी दिल्ली की जनता को कह रहा हूं, चाहे आप पूरी पंजाब की सारी पुलिस ले आओ, पंजाब की अपनी पूरी पार्टी ले आओ, मगर नई दिल्ली विधानसभा के लोग आपकी हकीकत को जानते हैं।
ಮಾಜಿ ಸಿಎಂ ಕೇಜ್ರಿವಾಲ್ ವಿರುದ್ಧ ಅತಿ ಹೆಚ್ಚು ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ನವದೆಹಲಿ ಕ್ಷೇತ್ರದಿಂದ ಕೇಜ್ರಿವಾಲ್ ಸ್ಪರ್ಧಿಸ್ತಾ ಇದ್ದು, ಅವರ ವಿರುದ್ಧ 23 ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ್ದಾರೆ. Rajashekhar Jahagirdar, news desk, Republic Kannada.
ಇನ್ನು ದೆಹಲಿ ಚುನಾವಣೆಯಲ್ಲಿ ಹಣದ ಹೊಳೆ ಹರಿಯತ್ತೆ ನೋಡಿ, ಇದು ಪಾಲಿಟಿಕ್ಸ್ ಅಂದರೆ. ಅವರು ಫ್ರೀ ಕೊಟ್ಟರು, ಇವರು ಫ್ರೀ ಕೊಟ್ಟರು, ಯಾವನು ಫ್ರೀ ಕೊಟ್ಟಿಲ್ಲ ಈಗ? ಯಾರು ನಿಂತ ನಾನು ಫ್ರೀ ಕೊಡಲ್ಲ ಓಟ್ ಹಾಕಿ? ಹಾಗಲ್ಲ ಹಂಗೆ. ಆಮ್ ಆದ್ಮಿ 2100 ರೂಪಾಯಿ, BJP 2500 ರೂಪಾಯಿ, Congress 2500 ರೂಪಾಯಿ. ಯಾರು ಗೆದ್ದರೂ ಇದು ಸಿಗತ್ತೆ. ಯಾರೇ ಗೆದ್ದರೂ ವರ್ಷಕ್ಕೆ ಹತ್ರ ಹತ್ರ ಒಬ್ಬರ ಮನೆಗೆ 30,000 ರೂಪಾಯಿ ಗ್ಯಾರಂಟಿ. ಇದರ ಮಧ್ಯೆ ದೆಹಲಿಯಲ್ಲಿ BJPಯನ್ನು ಗೆಲ್ಲಿಸಬೇಕು ಅಂಥೇಳಿ ಯೋಗಿ ಆದಿತ್ಯನಾಥ್ ಎಂಟ್ರಿ ಆಗ್ತಾ ಇದೆ ಅಂತ. ಯಾಕಂದರೆ ಮೂರು ಮೂರು ಎಲೆಕ್ಷನ್ ಆಯಿತು, ಸತತವಾಗಿ ಆಮ್ ಆದ್ಮಿ ಗೆಲ್ತಾ ಇದೆ. ನಾನು ಅವತ್ತಿಂದ ಹೇಳ್ತಾ ಇದ್ದೇನೆ, ಡೆಲ್ಲಿಯಲ್ಲಿ narendra modi ಬಂದ ನಂತರ ವಿಧಾನಸಭೆ ಚುನಾವಣೆ ಗೆದ್ದಿಲ್ಲ, ಹಾಗಾಗಿ ಅವ್ರಿಗೊಂದು ಗೆಲ್ಲಬೇಕು ಅಂತಿದೆ. ಏನಾಗುತ್ತೆ ರಿಪೋರ್ಟ್ ನೋಡಿ.
ಹರಿಯಾಣ, ಮಧ್ಯಪ್ರದೇಶದ ಬಳಿಕ ದೆಹಲಿ ಸರದಿ. ದೆಹಲಿಗೂ ಬಂದ್ರು ಯುಪಿ ಬುಲ್ಡೋಸರ್ ಬಾಬಾ. ದೆಹಲಿ ಚುನಾವಣೆ ರಂಗೇರ್ತಾ ಇದೆ. ಮೋದಿಗಿಂತ ಹೆಚ್ಚು ಪ್ರಚಾರ ಮಾಡಿ ಬಟೆಂಗೆ ತೋ ಕಟೆಂಗೆ ಅಂತ ಹಿಂದೂಗಳನ್ನ ಬಡಿದೆಬ್ಬಿಸಿ BJPಗೆ ಹರಿಯಾಣ, ಮಧ್ಯಪ್ರದೇಶ್ ಗೆಲ್ಲಿಸಿಕೊಟ್ಟ ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್ ದೆಹಲಿಗೆ ಎಂಟ್ರಿ ಕೊಡ್ತಿದ್ದಾರೆ. ರಾಷ್ಟ್ರ ರಾಜಧಾನಿಯಲ್ಲಿ 14 ರ್ಯಾಲಿ ನಡೆಸಲಿದ್ದಾರೆ. ವಿಶೇಷ ಅಂದ್ರೆ ಯೋಗಿಯ ಅಷ್ಟು ರ್ಯಾಲಿ ಮುಸ್ಲಿಂ ಬಾಹುಳ್ಯದ ಕ್ಷೇತ್ರಗಳಲ್ಲಿ ನಡೆಯಲಿದೆ. ಆದ್ದರಿಂದ ಮತ್ತೆ ಬಟೆಂಗೆ ತೋ ಕಟೆಂಗೆ ಅನ್ನೋದು ಫಿಕ್ಸ್. ಹಣ ಸೀರೆ ಹಂಚಿದ್ರಂತೆ arvind kejriwal. ದೆಹಲಿ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ ದೆಹಲಿಯ ಮಾಜಿ ಸಿಎಂ arvind kejriwal ವಿರುದ್ಧ ಸ್ಫೋಟಕ ಆರೋಪ ಕೇಳಿಬಂದಿದೆ. ಮತದಾರರಿಗೆ ಹಣ, ಸೀರೆ, ಶೂ, ಕುರ್ಚಿ ಸೇರಿದಂತೆ ಇತರೆ ವಸ್ತುಗಳನ್ನ ಹಂಚ್ತಾ ಇದ್ದಾರೆ ಅಂತ ಕೇಜ್ರಿವಾಲ್ ವಿರುದ್ಧ ಸ್ಪರ್ಧಿಸಿರೋ bjp ಅಭ್ಯರ್ಥಿ ಪರ್ವೇಶ್ ವರ್ಮಾ ಚುನಾವಣಾ ಅಧಿಕಾರಿಗಳಿಗೆ ದೂರು ನೀಡಿದ್ದಾರೆ.
और मैं केजरीवाल को चुनौती दे रहा हूं और मैं एक कागज पे लिख रहा हूं आपके सामने, ये मैं कागज पर लिख रहा हूं, arvind kejriwal नई दिल्ली विधानसभा से चुनाव हारेगा 20,000 वोट से। ये मैं सारी दिल्ली की जनता को कह रहा हूं, चाहे आप पूरी पंजाब की सारी पुलिस ले आओ, पंजाब की अपनी पूरी पार्टी ले आओ, मगर नई दिल्ली विधानसभा के लोग आपकी हकीकत को जानते हैं।
ಮಾಜಿ ಸಿಎಂ ಕೇಜ್ರಿವಾಲ್ ವಿರುದ್ಧ ಅತಿ ಹೆಚ್ಚು ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ನವದೆಹಲಿ ಕ್ಷೇತ್ರದಿಂದ ಕೇಜ್ರಿವಾಲ್ ಸ್ಪರ್ಧಿಸ್ತಾ ಇದ್ದು, ಅವರ ವಿರುದ್ಧ 23 ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ್ದಾರೆ. Rajashekhar Jahagirdar, news desk, Republic Kannada.
ಇನ್ನು ದೆಹಲಿ ಚುನಾವಣೆಯಲ್ಲಿ ಹಣದ ಹೊಳೆ ಹರಿಯತ್ತೆ ನೋಡಿ, ಇದು ಪಾಲಿಟಿಕ್ಸ್ ಅಂದರೆ. ಅವರು ಫ್ರೀ ಕೊಟ್ಟರು, ಇವರು ಫ್ರೀ ಕೊಟ್ಟರು, ಯಾವನು ಫ್ರೀ ಕೊಟ್ಟಿಲ್ಲ ಈಗ? ಯಾರು ನಿಂತ ನಾನು ಫ್ರೀ ಕೊಡಲ್ಲ ಓಟ್ ಹಾಕಿ? ಹಾಗಲ್ಲ ಹಂಗೆ. ಆಮ್ ಆದ್ಮಿ 2100 ರೂಪಾಯಿ, BJP 2500 ರೂಪಾಯಿ, Congress 2500 ರೂಪಾಯಿ. ಯಾರು ಗೆದ್ದರೂ ಇದು ಸಿಗತ್ತೆ. ಯಾರೇ ಗೆದ್ದರೂ ವರ್ಷಕ್ಕೆ ಹತ್ರ ಹತ್ರ ಒಬ್ಬರ ಮನೆಗೆ 30,000 ರೂಪಾಯಿ ಗ್ಯಾರಂಟಿ. ಇದರ ಮಧ್ಯೆ ದೆಹಲಿಯಲ್ಲಿ BJPಯನ್ನು ಗೆಲ್ಲಿಸಬೇಕು ಅಂಥೇಳಿ ಯೋಗಿ ಆದಿತ್ಯನಾಥ್ ಎಂಟ್ರಿ ಆಗ್ತಾ ಇದೆ ಅಂತ. ಯಾಕಂದರೆ ಮೂರು ಮೂರು ಎಲೆಕ್ಷನ್ ಆಯಿತು, ಸತತವಾಗಿ ಆಮ್ ಆದ್ಮಿ ಗೆಲ್ತಾ ಇದೆ. ನಾನು ಅವತ್ತಿಂದ ಹೇಳ್ತಾ ಇದ್ದೇನೆ, ಡೆಲ್ಲಿಯಲ್ಲಿ narendra modi ಬಂದ ನಂತರ ವಿಧಾನಸಭೆ ಚುನಾವಣೆ ಗೆದ್ದಿಲ್ಲ, ಹಾಗಾಗಿ ಅವ್ರಿಗೊಂದು ಗೆಲ್ಲಬೇಕು ಅಂತಿದೆ. ಏನಾಗುತ್ತೆ ರಿಪೋರ್ಟ್ ನೋಡಿ.
ಹರಿಯಾಣ, ಮಧ್ಯಪ್ರದೇಶದ ಬಳಿಕ ದೆಹಲಿ ಸರದಿ. ದೆಹಲಿಗೂ ಬಂದ್ರು ಯುಪಿ ಬುಲ್ಡೋಸರ್ ಬಾಬಾ. ದೆಹಲಿ ಚುನಾವಣೆ ರಂಗೇರ್ತಾ ಇದೆ. ಮೋದಿಗಿಂತ ಹೆಚ್ಚು ಪ್ರಚಾರ ಮಾಡಿ ಬಟೆಂಗೆ ತೋ ಕಟೆಂಗೆ ಅಂತ ಹಿಂದೂಗಳನ್ನ ಬಡಿದೆಬ್ಬಿಸಿ BJPಗೆ ಹರಿಯಾಣ, ಮಧ್ಯಪ್ರದೇಶ್ ಗೆಲ್ಲಿಸಿಕೊಟ್ಟ ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್ ದೆಹಲಿಗೆ ಎಂಟ್ರಿ ಕೊಡ್ತಿದ್ದಾರೆ. ರಾಷ್ಟ್ರ ರಾಜಧಾನಿಯಲ್ಲಿ 14 ರ್ಯಾಲಿ ನಡೆಸಲಿದ್ದಾರೆ. ವಿಶೇಷ ಅಂದ್ರೆ ಯೋಗಿಯ ಅಷ್ಟು ರ್ಯಾಲಿ ಮುಸ್ಲಿಂ ಬಾಹುಳ್ಯದ ಕ್ಷೇತ್ರಗಳಲ್ಲಿ ನಡೆಯಲಿದೆ. ಆದ್ದರಿಂದ ಮತ್ತೆ ಬಟೆಂಗೆ ತೋ ಕಟೆಂಗೆ ಅನ್ನೋದು ಫಿಕ್ಸ್. ಹಣ ಸೀರೆ ಹಂಚಿದ್ರಂತೆ arvind kejriwal. ದೆಹಲಿ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ ದೆಹಲಿಯ ಮಾಜಿ ಸಿಎಂ arvind kejriwal ವಿರುದ್ಧ ಸ್ಫೋಟಕ ಆರೋಪ ಕೇಳಿಬಂದಿದೆ. ಮತದಾರರಿಗೆ ಹಣ, ಸೀರೆ, ಶೂ, ಕುರ್ಚಿ ಸೇರಿದಂತೆ ಇತರೆ ವಸ್ತುಗಳನ್ನ ಹಂಚ್ತಾ ಇದ್ದಾರೆ ಅಂತ ಕೇಜ್ರಿವಾಲ್ ವಿರುದ್ಧ ಸ್ಪರ್ಧಿಸಿರೋ bjp ಅಭ್ಯರ್ಥಿ ಪರ್ವೇಶ್ ವರ್ಮಾ ಚುನಾವಣಾ ಅಧಿಕಾರಿಗಳಿಗೆ ದೂರು ನೀಡಿದ್ದಾರೆ.
और मैं केजरीवाल को चुनौती दे रहा हूं और मैं ये कागज पे लिख रहा हूं आपके सामने, ये मैं कागज पर लिख रहा हूं, arvind kejriwal नई दिल्ली विधानसभा से चुनाव हारेगा 20,000 वोट से। ये मैं सारी दिल्ली की जनता को कह रहा हूं, चाहे आप पूरी पंजाब की सारी पुलिस ले आओ, पंजाब की अपनी पूरी पार्टी ले आओ, मगर नई दिल्ली विधानसभा के लोग आपकी हकीकत को जानते हैं।
ಮಾಜಿ ಸಿಎಂ ಕೇಜ್ರಿವಾಲ್ ವಿರುದ್ಧ ಅತಿ ಹೆಚ್ಚು ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ನವದೆಹಲಿ ಕ್ಷೇತ್ರದಿಂದ ಕೇಜ್ರಿವಾಲ್ ಸ್ಪರ್ಧಿಸ್ತಾ ಇದ್ದು, ಅವರ ವಿರುದ್ಧ 23 ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ್ದಾರೆ. Rajashekhar Jahagirdar, news desk, Republic Kannada.